ಈಗ ಬಂದ ನೋಡಿ.
ಬಂದ ಅವನೇ.
ಇಲ್ಲಿಂದ ಬರ್ತಾನೆ ಇವನು ಇವನೇ ಆದ್ರೆ ಇಲ್ಲಿ ಇಲ್ಲಿ ಎಲ್ಲೇ ನಿಂತಿರ್ತಾನೆ ಅವನು.
ಎಷ್ಟು? ಒಂದು ನಾಲ್ಕು
ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಗಬ್ಬೂರು ಗ್ರಾಮದಲ್ಲಿ ಬೈಕ್ನಲ್ಲಿ ಏಳು ಲಕ್ಷ ರೂಪಾಯಿ ಹಣ ಇಟ್ಟು ಕಲ್ಲಂಗಡಿ ಹಣ್ಣು ಖರೀದಿಯಲ್ಲಿ ಮಗ್ನನಾಗಿದ್ದ ಮಾಲೀಕನ ಬೈಕ್ನಲ್ಲಿದ್ದ ಏಳು ಲಕ್ಷ ರೂಪಾಯಿಯನ್ನ ಕದ್ದ ಘಟನೆಯೊಂದು ನಡೆದಿದೆ. ಹೌದು, ಮಾಲೀಕ ಶ್ರೀನಿವಾಸ್ ಎಂಬುವವರು ಬ್ಯಾಂಕ್ನಲ್ಲಿ ಏಳು ಲಕ್ಷ ರೂಪಾಯಿ ಹಣ ಡ್ರಾ ಮಾಡಿಕೊಂಡಾಗ ಇವರನ್ನ ಹಿಂಬಾಲಿಸಿದ ಖದೀಮರು ಅವರು ಹಣ್ಣು ಖರೀದಿ ಮಾಡುವ ಪ್ರಕ್ರಿಯೆಯಲ್ಲಿ ಮಗ್ನರಾಗಿದ್ದ ವೇಳೆ ಇದೇ ಸಮಯವನ್ನು ನೋಡಿದ ಖದೀಮರು ಏಳು ಲಕ್ಷ ರೂಪಾಯಿ ಲಪಟಾಯಿಸಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಇನ್ನು ಗಬ್ಬೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಇನ್ನು ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಓರ್ವ ಯುವಕ ಬಿಳಿ ಶರ್ಟ್ ತೊಟ್ಟುಕೊಂಡು ಬಂದು ಬೈಕ್ನಲ್ಲಿದ್ದ ಏಳು ಲಕ್ಷ ರೂಪಾಯಿ ಕದಿಯುತ್ತಾನೆ. ತದನಂತರ ಮತ್ತೋರ್ವ ಯುವಕ ನೀಲಿ ಬಣ್ಣದ ಅಂಗಿ ಡಿಸ್ಕವರಿ ಬೈಕ್ನಲ್ಲಿ ಬಂದು ಕದ್ದ ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಪರಾರಿಯಾಗುತ್ತಾರೆ.
ಬಂದ.
ಗಡ್ಡ ಅದ.
ಒಂದು ಒಂದು ಗಂಟೆ ನಾಲ್ಕು ನಿಮಿಷ
ಯಾರು ಫೇಸ್ ಏನ್
ನಿಂತಲ್ಲಿ ಗಾಡಿಯಲ್ಲಿ
ಮೂವತ್ತೆರಡು ಸೆಕ್ ಮೂವತ್ತೆರಡು ಸೆಕೆಂಡ್ ನೋಡಿ.
ಮಾಮ ಆಗೋಲ್, ಫೇಸ್ ಏನ್ ಆಗೋಲ್ಲ,
ಮೂವತ್ತು, ಹಾಂ, ಅವೇ
ಸಾಕೈತದ.
ತಗೊಂಡ ಬ್ಯಾಗ್.
ಮುಂದವ.
ಫೇಸ್ ಏನ್ ಆಗೋಲ್ಲ.
ಮೂವತ್ತೈದು ಸೆಕೆಂಡ್ ನೋಡಿ.
ಇವನು ಇಲ್ಲೇ ನಿಂತಾನ ಗಾಡಿ ಹಾಕಂದ ಇನ್ನು ಜಸ್ಟ್ ಅಲ್ಲೇ ನಿಂತಾನ.
ತಗೋಣ, ಹಿಂದೆ ನೋಡು.
ಹ್ಞೂ.
ಆತ ಚೆಕ್ ಶರ್ಟ್ ಆದ ನೋಡು.
ಓ, ಎಷ್ಟು ನೈಸ್ ಮಾಡಿಕೊಂಡನ.
Checks blue colour shirt, helmet, Discover ಗಾಡಿ.
ಓಹೋ.